ಗಾಡಿ tyre ಅಂತೂ ಹಾಳಾಗ್ಬಿಟ್ಟಿದೆ. ಸೊ ಪಂಚರ್ ಅಂತೂ ಆಗಿದೆ. ಈಗ ಆಲ್ಮೋಸ್ಟು ಏರ್ ಫುಲ್ ಇಳ್ದೋಗ್ತಾ ಇದೆ. ಸೊ ಅದಕ್ಕೆ ಒಂದು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿದ್ದೀನಿ.
ಭಗವಂತ, ಏನು ಜೀವನವೋ ನಂದು.
ಒಂದು ಸಣ್ಣ ಮಿನಿ ಏರ್ ಕಂಪ್ರೆಸರ್ ಇತ್ತು, ಅದಕ್ಕೆ ಬ್ಯಾಟ್ರಿ ಕ್ಯಾಪ್ ರಿಮೂವ್ ಮಾಡಿ ಕನೆಕ್ಷನ್ ಕೊಟ್ಟು ಏರ್ ಹೊಡ್ಕೊಂಡು ಟಯರ್ ಶಾಪ್ವರೆಗೂ ಹೋಗಬೇಕು. ಸೊ ಇದಂತೂ ಆಲ್ಮೋಸ್ಟು
تكنولوجيا تكنولوجيا تكنولوجيا.
ಏರ್ ಹೊಡಿತದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಂತೂ ಮೀಟ್ರ್ ಗೇಜ್ ಅಂತೂ ಇಲ್ಲ, ಹೋಗ್ಬಿಟ್ಟಿದೆ. ಅಂದಾಜು ಮೇಲೆ ಏರ್ ಹೊಡ್ಕೊಂಡು ಹೋಗ್ಬೇಕು. ಎಷ್ಟು ಹೊಡೆಯುತ್ತೋ ಅಷ್ಟು ನೋಡೋಣ. ಶಾಪ್ವರೆಗೂ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಟ್ರೈ ಮಾಡೋಣ ಆದಷ್ಟು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಎಲ್ಲಾದರೂ ಪಂಚರ್ ಆಯಿತು ಅಂದರೆ ಈ ಥರ ಒಂದು ಐಡಿಯಾ ಹುಡ್ಕಿದ್ರೆ ಸ್ವಲ್ಪ ವರ್ಕೌಟ್ ಆಗ್ಬೋದು. ಯಾರೂ ಇಲ್ದಿರೋ ಪ್ಲೇಸಲ್ಲಿ ಹೋಗಿ ಈ ಥರ ಆಯ್ತು ಒಂದು ಸಣ್ಣ ಮಿಷಿನ್ ಮಾಡಿಕೊಂಡಿದ್ರೆ, ಜಸ್ಟ್ ಒಂದು ಸ್ಕ್ರೂ ಡ್ರೈವರ್ ಇದ್ದರೆ ಸಾಕು, ಇದು ರಿಮೂವ್ ಮಾಡಿ ಹಾಕೊಬೋದು. ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಟ್ರೈ ಮಾಡ್ತೀನಿ. ಮುಳ್ಳಂತ ಎದಳ್ತಾನೆ ಇಲ್ಲ, ಏನು ಮಾಡೋಕ್ಕಲ್ಲ. ಇದು ಅಲ್ಲಿ ಒಡೆದೋಗಿ ಹೋಗ್ಬಿಟ್ಟಿದೆ ಅನಿಸುತ್ತೆ. ಗ್ಲಾಸ್ ಹೊಡೆದಾಗಿದೆ ಮತ್ತು ಇದು ಮೀಟ್ರ್ ವರ್ಕ್ ಆಗ್ತಾಯಿಲ್ಲ, ಗೇಜು. ನನ್ನ ಅಂದಾಜು ಮೇಲೆ ಹೋಗೋಣ ಸದ್ಯಕ್ಕೆ. Tyre ಶಾಪ್ವರೆಗೂ ಹೋದರೆ ಸಾಕು. ಬ್ಯಾಟ್ರಿನೂ ಗಾಡಿದು ವೀಕ್ ಆಯಿತು ಸ್ವಲ್ಪ. ಹ್ಞೂ ಏರಿರೋದು ಸಾಕು, ಹೋಗೋಣ. ಸ್ಟಾರ್ಟ್ ಮಾಡೋಕ್ಕೆ ಸೆಲ್ಫ್ ಸ್ಟಾರ್ಟ್ ಆಗಲ್ಲ ಇವಾಗ. ಆ ಪತ್ರನೇ ಹೋಗಿ ಚೇಂಜ್ ಮಾಡೋಣ, ಎಲ್ಲ ಫಿಟ್ ಮಾಡ್ಕೊಳ್ಳೋಣ. ಪರವಾಗಿಲ್ಲ, ಹಂಗೋ ಹಿಂಗೋ ಮಾಡಿಕೊಂಡು ಶೋರೂಮ್ವರೆಗೂ ಬಂದೇ ಬಿಟ್ಟೆ. ನೋಡೋಣ ಇಳಿದು ಎಷ್ಟಿರುತ್ತೆ ಏರಂತ. ಸ್ವಲ್ಪ ಎಳೀತಾ ಇದೆ ಗಾಡಿ, ಪರವಾಗಿಲ್ಲ, ಏನು ಮಾಡೋಕ್ಕಲ್ಲ. ಇನ್ನೇನು ಬಂದ್ಬಿಡ್ತಲ್ಲ ಶೋರೂಮು, ಹಾಕ್ಸ್ಕೊಂಡು ಹೊರಡ್ಬಿಡೋಣ. ಟೈಯರಲ್ಲಿ M R M R F better ಅಂತ ಅನಿಸುತ್ತೆ. ಯಾವಾಗ ಎವ್ರಿ ಟೈಮ್ ಅದನ್ನೇ ಹಾಕ್ತಾ ಇದ್ದಿದ್ದು, ಇವಾಗ ಅದನ್ನೇ ಹಾಕ್ಸೋಣ. ಸೊ ಗೊತ್ತಿಲ್ಲ ಏನಾಗುತ್ತೋ, ನೋಡೋಣ. ಓ ಶಟ್, ಎಷ್ಟು ಕಮ್ಮಿ ಆಗಿದೆ ಗೊತ್ತಿಲ್ಲ. Sir, M R F Dio back tyre ಎಷ್ಟಾಗುತ್ತೆ?
ಹಾಂ, ಸಾವಿರದ ಐನೂರ ಐವತ್ತು.
ಸಾವಿರದ
ಐನೂರ ಐವತ್ತು ಬಟನ್ ಟೈರು.
ಬಟನ್ ಬೇಡ, ಜಾಫರ್ ಬರುತ್ತಲ್ಲ.
ಸಾವಿರದ ನಾನ್ನೂರ ಐವತ್ತು ಸಾವಿರದ ನಾನ್ನೂರ ಐವತ್ತು.
ಏ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ ಎಷ್ಟೊಂದು.
ಹಾಂ, ನೂರೈವತ್ತು ರೂಪಾಯಿ ಜಾಸ್ತಿ ಆಗಿದೆ. Twenty eight percent G S T.
ಹಾಂ,
Twenty eight percent G S T.
Thousand four hundred ಮಾಡ್ಕೊಂಡು ಹಾಕ್ಕೊಡಿ.
Tubeless ಇದೆಯಾ ಈಗ?
ಟ್ಯೂಬ್ಲೆಸ್ಸೇ
ಸರ್, ಹೆಸರು?
ಈ ಫಿಟ್ ಮಾಡ್ತಾರಲ್ಲ, ಮಾಡಲ್ವಾ?
ಇಲ್ಲ, ಫಿಟ್ಟಿಂಗ್ ಇಲ್ಲ. ಹಾಂ ಹಾಂ
ಅದು ಪಂಚ ಹೊರ ಗಾಡಿ ಹೋಯ್ತಲ್ಲ ಮುಂದಕ್ಕೆ, ಪಂಚರ್ ಆಗ್ಬಿಡೈತೆ, ಅಲ್ಲಿ ಹಾಕ್ತಾರಾ?
ಹಾಂ, ಪೆಟ್ರೋಲ್ ಬಂಕ್ ಮುಂದೆ. ಹಾಂ,
ನೆಕ್ಕು ಚೆನ್ನಾಗೈತೆ ನೆಕ್ಕು.
ಹ್ಞೂ, ಏರ್ ಹೊಡ್ಕೊಂಬಂದೆ ಇವಾಗ, ಏರ್ ಹೊಡ್ಕೊಂಬಂದೆ ಮಿಷಿನಲ್ಲಿ.
ನೆಕ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿ ನೋಡ್ತೀನಿ, ಅಲ್ಲಿ ಏನಾಗಿದೆ ಬಿಸಿ ನೋಡ್ರೆ ತಾನೇ ಗೊತ್ತಾಗೋದು.
ಹಾಂ ಹಾಂ ಗೊತ್ತಾಗುತ್ತೆ.
ಸೊ ಸಾವಿರದ ನಾನ್ನೂರು ರೂಪಾಯಿ ಆಗಿದೆ ಟೈರು. ಏನು ಮಾಡೋದು ಗುರು, ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟು ಜನರು ಬದುಕೋದೇ ಕಷ್ಟ, ಆ ಥರ ಆಗ್ಬಿಟ್ಟಿದೆ. ಈಗ ಫಿಟ್ಟಿಂಗ್ ಮಾಡೋರು ಬೇರೆ ದುಡ್ಡು ಕೊಡಬೇಕು. ಏನು ಗುರು ಇದು ಸಮಸ್ಯೆ, ಮೊದಲೇ ಅಮೌಂಟ್ ಇಲ್ಲ. ಇವಾಗ ಏನಾದರೂ ಗಾಡಿ ಪಂಚರ್ ಆಗಿ ವೀಲ್ ಬಿಚ್ಕೊಂಬರ್ಬೇಕಂದ್ರೆ ಯಾವ ನಟ್ ಬಿಚ್ಚಬೇಕು? ಇದು ನಾಲ್ಕು ಬಿಚ್ಚಬೇಕಾ, ಇದು ಒಂದೇನಾ?
ನಾಲ್ಕು.
ಇದು ನಾಲ್ಕಾ? ಇದು ಬಿಚ್ಚಂಗಿಲ್ಲ.
ಅದು ಬೆಸ್ತಾರೆ.
ಹೌದು, ಅದು ಬಿಚ್ಚಿದ್ರೆ ಫುಲ್ ಬರುತ್ತಾ ವೀಲು?
ಹ್ಮ್.
ಇವಾಗ ಇದ್ರ ಕೆಲಸ ಮುಗೀತು, ಫಿಟ್ ಮಾಡ್ಬಿಡೋಣ. ಅಂತೂ ಇಂತೂ ಟೈರ್ ಫಿಟ್ಟಿಂಗ್ ಆಯಿತು. ಗಾಡಿ ಮಾತ್ರ ಹೂವು ಹೋದಂಗೆ ಹೋಗ್ತಾ ಇದೆ. ದುಡ್ಡಿಂದನೇ ಎಲ್ಲ, ದುಡ್ಡಿಲ್ಲ ಅಂದರೆ ಯಾವುದೂ ಇಲ್ಲ ಗುರು. ಸಾವಿರದ ಐನೂರು ರೂಪಾಯಿ ತೊಗೊಂಬಂದಿದ್ರಲ್ಲಿ ಸಾವಿರದ ನಾನ್ನೂರು ರೂಪಾಯಿ ಟೈರ್ಗೆ ಆಗೋಯ್ತು. ಎಂಬತ್ತು ರೂಪಾಯಿ ಕೊಟ್ಟೆ, ಅವ್ರು ನೂರು ರೂಪಾಯಿ ಕೇಳ್ದ ಪಾಪ ಹುಡುಗ. ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಆರು ತಿಂಗಳು ವರ್ಷ ಮಾತಾಡೋಂಗಿಲ್ಲ, ಒಂದು ವರ್ಷ ಬರೋದೆಲ್ಲ ಡೌಟು ನಾವು ಓಡಾಡೋದ್ರಲ್ಲಿ.